ಎಲ್ರಿಗೂ ನಮಸ್ಕಾರ. ನವೆಂಬರ್ 22ನೇ ತಾರೀಕಿಂದ ಡಿಸೆಂಬರ್ 28ನೇ ತಾರೀಕುವರೆಗೂ ಮಾಗಡಿಯ ಕೆಂಪೇಗೌಡ ಉತ್ಸವವನ್ನ ಮಾಡ್ತಾ ಇದ್ದೇವೆ. ಕೆಂಪೇಗೌಡ ಉತ್ಸವದಿಂದ ಇಲ್ಲಿ ಗೆದ್ದಂತ ಸ್ಪರ್ಧೆಗಳು ಕನಕೋತ್ಸವದಲ್ಲಿ ಭಾಗವಹಿಸ್ತಕ್ಕಂಥದ್ದು ಜನವರಿ ತಿಂಗಳಿನಲ್ಲಿ. ಎಲ್ರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಈ ಕೆಂಪೇಗೌಡ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಕ್ರೀಡಾಪಟುಗಳಿಗೆ, ಅದು ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಮತ್ತೆ ಲಾನ್ ಟೆನ್ನಿಸ್ ಇರ್ಬೋದು, ಶಟ್ಲ್ ಬ್ಯಾಡ್ಮಿಂಟನ್ ಇರ್ಬೋದು, ಥ್ರೋಬಾಲ್ ಹೆಣ್ಮಕ್ಳಿಗೆ, ಮತ್ತೆ ವಾಲಿಬಾಲ್ ಸ್ಪರ್ಧೆ ಇರ್ಬೋದು, ಎಲ್ಲವನ್ನು ಕೂಡ ಆಯೋಜನೆ ಮಾಡಿದ್ದೇವೆ. ಹೋಬಳಿ ಮಟ್ಟದಲ್ಲಿ ಮಾಡ್ತಕ್ಕಂಥ ಸ್ಪರ್ಧೆ ಹೋಬಳಿ ಮಟ್ಟದಲ್ಲಿ ಮಾಡ್ತೇವೆ, ತಾಲೂಕ್ ಲೆವೆಲ್ ಅಲ್ಲಿ ಮಾಡ್ತಕ್ಕಂಥ ಸ್ಪರ್ಧೆನ ಮಾಗಡಿ ಪಟ್ಟಣದಲ್ಲಿ ಮಾಡ್ತೇವೆ. ಮತ್ತೆ ಕ್ರೀಡಾಪಟುಗಳ ನಂತರ ನಮ್ಮ ಮಕ್ಕಳಿಗೂ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಚಿತ್ರ ಬಿಡ್ತಕ್ಕಂಥ ಸ್ಪರ್ಧೆ ಇರ್ಬೋದು, ವೇಷಭೂಷಣ ಸ್ಪರ್ಧೆ ಇರ್ಬೋದು, ಮತ್ತೆ ಹಾಡು ಹೇಳ್ತಕ್ಕಂಥದ್ದು, ಅದು ಚಿತ್ರಗೀತೆ ಇರ್ಬೋದು, ಜನಪದ ಗೀತೆ ಇರ್ಬೋದು. ಇದು ಹೋಬಳಿ ಮಟ್ಟದಿಂದ ಪ್ರಾರಂಭ ಆಗಿ ತಾಲೂಕು ಮಟ್ಟಕ್ಕೆ ಬರ್ತಕ್ಕಂಥದ್ದು. ಎಲ್ರಿಗೂ ಕೂಡ ವಿಶೇಷವಾದಂತಹ ಬಹುಮಾನಗಳನ್ನ ಕೂಡ ನಾವು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದಲ್ಲದೆ ಹಿರಿಯರಿಗೆ ಆದರ್ಶ ದಂಪತಿಗಳ ಕಾರ್ಯಕ್ರಮ ಕೂಡ ಇರ್ತದೆ. ಮತ್ತು ಜಿಮ್ ನಲ್ಲಿ ಪ್ರತಿನಿತ್ಯ ವ್ಯಾಯಾಮ ಮಾಡ್ತಕ್ಕಂಥವ್ರಿಗೆ ದೇಹದಾರ್ಢ್ಯ ಸ್ಪರ್ಧೆ ಇರ್ತದೆ. ಮತ್ತೆ ರಂಗೋಲಿ, ಹೆಣ್ಣು ಮಕ್ಕಳಿಗೆ ರಂಗೋಲಿ ಸ್ಪರ್ಧೆ ಇರ್ತದೆ. ಮ್ಯಾರಥಾನ್ ಓಟಗಳು ಇರ್ತವೆ. ಪುರುಷರಿಗೆ ಮತ್ತು ಮಹಿಳೆಯರಿಗೋಸ್ಕರ ಬೇರೆ ಬೇರೆ ದಿನಗಳಂದು ನಾವು ಮ್ಯಾರಥಾನ್ ಓಟವನ್ನು ಕೂಡ ಏರ್ಪಾಟ್ ಮಾಡಿದ್ದೇವೆ. ವಿಶೇಷವಾಗಿ ಕಲ್ಯಾಣೋತ್ಸವವನ್ನು ಕೂಡ ಮಾಡ್ತಾ ಇದ್ದೇವೆ. ಅದಲ್ಲದೆ ಅಂತಿಮ ಹಂತದಲ್ಲಿ ನಾವು ಮ್ಯೂಸಿಕಲ್ ನೈಟ್ ಅನ್ನು ಕೂಡ ಮಾಡ್ತಾ ಇದ್ದೇವೆ. ಹೆಸರಾಂತ ಕಲಾವಿದರು ಮತ್ತೆ ಕಾಮಿಡಿಯನ್ ಶೋ ಕೂಡ ಇರ್ತದೆ. ರೈತರಿಗೆ ಗೌರವಿಸ್ತಕ್ಕಂಥದ್ದು, ರೈತರಿಗೆ ಅವ್ರಿಗೆ ನಾವು ಬೇರೆ ಬೇರೆ ವಿಭಾಗದಲ್ಲಿರ್ತಕ್ಕಂಥ ರೈತರುಗಳಿಗೆ, ಅದು ಕೃಷಿ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಎಲ್ಲ ವಿಭಾಗದಲ್ಲಿರ್ತಕ್ಕಂಥ ರೈತರನ್ನ ಆಯ್ಕೆ ಮಾಡಿ ಅವರು ಕೂಡ ಗೌರವಿಸ್ತಕ್ಕಂಥ ಕೆಲಸ ಇರ್ಬೋದು. ಮತ್ತೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡ್ತಕ್ಕಂಥ ಕೆಲಸ ಇರ್ಬೋದು. ಎಲ್ಲವನ್ನು ಕೂಡ ಕೆಂಪೇಗೌಡ ಉತ್ಸವದಲ್ಲಿ ನಮ್ಮ ಮಾಗಡಿ ಕ್ಷೇತ್ರದ ಜನತೆಗೆ ಅನುಕೂಲ ಆಗಲಿ, ಅದರಿಂದ ಅವರ ಪ್ರತಿಭೆಗಳು ಹೊರಹೊಮ್ಮಲಿ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ ಡಿ.ಕೆ. ಸುರೇಶ್ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ಸಾರ್ವಜನಿಕರೆಲ್ಲರೂ ಕೂಡ ತಮಗೆ ಇಚ್ಛೆ ಇರ್ತಕ್ಕಂಥ ಯಾವ್ದಾದ್ರೂ ಕೂಡ ಸ್ಪರ್ಧೆನಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತೇನೆ. ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. 28ನೇ ತಾರೀಕು ಅಂತಿಮವಾದಂತ ಕಾರ್ಯಕ್ರಮ, ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.